ಹಾಂ, ಹಾಯ್. ನಾವು ಇವತ್ತು KR ಮಾರ್ಕೆಟಲ್ಲಿ ಏನು ಮಾಡ್ತಿದ್ದೀವಿ, ಅದು ಇಷ್ಟು ಬೆಳಗ್ಗೆ ಬೆಳಗ್ಗೆ ಮೋಡ ಕವಿದ ವಾತಾವರಣ ಬೇರೆ ಅಂತ ನೋಡ್ತಿದ್ದೀರಾ? ಏನೂ ಇಲ್ಲ, ಕಮಲ್ ಶ್ರೀದೇವಿ ಪೋಸ್ಟರ್ಸು ಮತ್ತು ಅದರ ಆರ್ಟಿಕಲ್ಸ್, ಪ್ರಮೋಷನ್ಸ್ ಎಲ್ಲ ನೀವೆಲ್ಲರೂ ನೋಡೇ ಇರ್ತೀರಾ. ಆದರೆ ಆ ಪ್ರಮೋಷನ್ಸಲ್ಲಿ ನಾನು ಕಾಣಿಸ್ಕೊಂಡಿರಲಿಲ್ಲ. ಸೊ ಹಾಗಾಗಿ ಇವತ್ತು ಕಮಲ್ ಶ್ರೀದೇವಿದು ಅಫಿಷಿಯಲ್ ಆಗಿ ನಾನು ಸಂಗೀತ ಭಟ್ ಪ್ರಮೋಷನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಜೊತೆ ಇವತ್ತಿದ್ದಾರೆ ನಮ್ಮ ಚಿತ್ರದ ನಾಯಕ ನಟ ಕಮಲ್ ಅವರು.
ಹಾಯ್. ಮತ್ತೆ ಎಲ್ಲ ಶ್ರೀದೇವಿ ಅವರು ಆ್ಯಕ್ಟ್ ಮಾಡೋದು ಬಿಟ್ಟು ಆ್ಯಂಕರಿಂಗ್ ಎಲ್ಲಿ ಹೆಂಗೆ?
ಬನ್ನಿ. ಯಾರು ಶ್ರೀದೇವಿ? ಇನ್ನೂ ಹುಡುಕಾಟದಲ್ಲೇ ಇದ್ದೀವಿ ನಾವು ಶ್ರೀದೇವಿ ಬಗ್ಗೆ. ಸೊ ಹಂಗಾಗಿ ಅದಕ್ಕೋಸ್ಕರ ಅಂತಾನೆ ಇವತ್ತು ಮಾರ್ಕೆಟಲ್ಲಿ ಬಂದ್ವಿ.
ಮಾರ್ಕೆಟಲ್ಲಿ ಹುಡ್ಕೋಣ.
ಕಮಲ್ ಶ್ರೀದೇವಿ, ಕಮಲ್ಗೆ ಶ್ರೀದೇವಿ ಇಲ್ಲ ಅಂದ್ರೆ ಹೆಂಗೆ ಅಂತ.
ಅದೇ ಅದೇ ಆಗೋಗಿದೆ. ಇಡೀ ಫಿಲಮಲ್ಲಿ ಕಮಲಿಗೆ ಶ್ರೀದೇವಿ ಇಲ್ದಂಗೆ ಓಡಾಡೋಂಗಾಗಿದೆ.
ಓಕೆ, ಸಚಿನ್ ಅವ್ರನ್ನ ಕೇಳ್ಬಿಡೋಣ, ನಿಮ್ಗೆ ಶ್ರೀದೇವಿ ಯಾರು ಬೇಕು?
ಶ್ರೀದೇವಿ ಯಾರಾದರೂ ಪರವಾಗಿಲ್ಲ, ಒಳ್ಳೆ ಸಿನಿಮಾ ಆಗ್ಬೇಕಷ್ಟೇ.
ಓಕೆ, ಬಟ್ ನೀವು ಇಷ್ಟು ಬೆಳಗ್ಗೆ ಬೆಳಗ್ಗೆ ಈ ತರ ಒಂದು ಮೋಡ ಕವಿದ ರೊಮ್ಯಾಂಟಿಕ್ ವಾತಾವರಣದಲ್ಲಿ ಇಂಥ ಒಂದು ಬ್ಯೂಟಿಫುಲ್ KR ಮಾರುಕಟ್ಟೆಯಲ್ಲಿ ಏನ್ ಮಾಡ್ತಿದ್ದೀರಾ?
KR ಮಾರುಕಟ್ಟೆಯಲ್ಲಿ ನಮ್ಮ ಶ್ರೀದೇವಿ ಹುಡ್ಕೊಂಡ್ ಬಂದಿದ್ದೀವಿ. ಯಾರೋ ಅಂದ್ರು ಶ್ರೀದೇವಿ ಇಲ್ಲಿ ಸಿಗ್ತಾರೆ ಅಂತ.
ಓಕೆ, ಸಿಕ್ಕಿದ್ರಾ?
ಸಿಕ್ಕಿದ್ರು ಅಲ್ಲೆಲ್ಲ ಒಂದು ಬ್ಲಾಕಲ್ಲಿ ಅಲ್ಲಿ ಇಲ್ಲಿ ವಾಕ್ ಮಾಡ್ಬೇಕಾದ್ರೆ ಸಿಕ್ಕಿದ್ರು, ಆಮೇಲೆ ಹಂಗೆ ಕಳ್ದೋಗ್ಬಿಟ್ರು.
ಕರ್ಕೊಂಡ್ ಬರತ್ತಾನೆ, ನಾನು ಒಂದ್ ಸ್ವಲ್ಪ ಮಾತಾಡ್ತಿದ್ನಪ್ಪ.
ಇಲ್ಲೇ ಇದ್ದೀರಲ್ಲ.
ಓಕೆ, ನನ್ಗೆ ಗೊತ್ತಿಲ್ಲ ಯಾವ ಶ್ರೀದೇವಿ ಬಗ್ಗೆ ಮಾತಾಡ್ತಿದಾರಂತ, ಬಟ್ ಓಕೆ ಫೈನ್.
ಸೊ ಇನ್ನೊಬ್ರು ಶ್ರೀದೇವಿನೂ ಕರೆದ್ಬಿಡೋಣ ಬನ್ನಿ.
ನಮ್ಮ ಅಕ್ಷಿತಾ ಬೋಪಯ್ಯ ಅವರು ಇಲ್ಲಿದ್ದಾರೆ.
ಫಸ್ಟ್ ಟೈಮ್ ಎಲ್ಲ ಎಂಟೈರ್ ಟೀಮಲ್ಲಿ ಇವರೇ ನನ್ನ ಹೆಸರನ್ನ ಕರೆಕ್ಟ್ ಹೇಳಿದ್ರು.
ನಾನು ಒಬ್ಳೇ ಕರೆಕ್ಟಾಗಿ ಹೇಳೋದು.
ಅಲ್ಲ, ಅಂತ ಹೆಸರು ಇಟ್ಕೊಂಡಾಗ ಎಲ್ಲರಿಗೂ ಹಂಗೆ ಆಗೋದು.
ಸೊ ನಮ್ ಜೊತೆ ಅಕ್ಷಿತಾ ಬೋಪಯ್ಯ ಅವರಿದ್ದಾರೆ. ಕೊನೆಗೂ ನಾನು ನಿಮ್ಮ ಹೆಸರು ಕರೆಕ್ಟಾಗಿ ಹೇಳ್ದೆ ಅಲ್ವಾ?
Thank you, thank you.
Film start ಆದಾಗಿಂದ ಮುಗಿಯೋರು ಕಾಯ್ದ್ಬಿಟ್ಟು ಇವಾಗ ಹೇಳಿದ.
ನಾ ಮುಂಚೆನೂ ಅಕ್ಷಿತಾ ಅಂತಾನೆ ಕರಿತಿದ್ದೆ ಅಪ್ಪ.
ಇಲ್ಲ ಇಲ್ಲ, ಕರೆಕ್ಟ್.
ಅಕ್ಷತಾ ಅಲ್ಲ, ಅಕ್ಷಿತಾ.
ಅಕ್ಷಿತಾ, she Akshita ಅದನ್ನೇ ಹೇಳ.
ಅಕ್ಷಿತಾ.
ಓಕೆ ಅಕ್ಷಿತಾ ಅವರೇ, ನಿಮ್ಮ ಪಾತ್ರ ಕಮಲ್ ಶ್ರೀದೇವಿಲಿ ಹೆಂಗಿರುತ್ತೆ? ನಿಮ್ಮ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು?
ನಂದು ಆ್ಯಕ್ಚುಲಿ ತುಂಬ ಚಾಲೆಂಜಿಂಗ್ ರೋಲ್.
ಓಕೆ,
ಸೊ ಕಷ್ಟ ಆಯಿತು ಮಾಡೋಕ್ಕೆ, ಬಟ್ ಇಷ್ಟಪಟ್ಬಿಟ್ಟು ಮಾಡಿದೆ because challenging ಆಗಿದೆ ಅಂತ.
ಈ ಮಾತನ್ನ ನನ್ನ ಸಿನಿಮಾ ರಿಲೀಸ್ ಆಗಿ ಜನ ನೋಡಿದ್ಮೇಲೆ ಕೇಳ್ತೀನಿ.
ಆಯಿತಾ? And very independent and bold character.
Okay, so Sachin ಅವ್ರ ಜೊತೆ ಆಕ್ಟಿಂಗ್ ಮಾಡುವಾಗ ನಿಮಗೆ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು? ಏನೇನು ಸೀನ್ಸ್ ನೀವು ಮಾಡ್ಬೇಕಾಯ್ತು? ಬೇಡ ಬಿಡಿ, ಸೀನ್ಸ್ ಹೇಳ್ಬೇಡಿ. ಸೀನ್ಸ್ ಹೇಳಿದ್ರೆ ನೀವು ಮತ್ತೆ ಕಮಲ್ ಶ್ರೀದೇವಿ ಸ್ಟೋರಿ ಬಿಟ್ಕೊಡ್ಬೇಕಾಗತ್ತೆ, ಬೇಡ.
ಸ್ಟೋರಿ ಬಿಟ್ಕೊಟ್ಬಿಡೋಕ್ಕಾಗುತ್ತೆ, ಸೊ ಸೀನ್ಸ್ ಹೇಳಲ್ಲ. ಬಟ್ ತುಂಬ ಖುಷಿ ಆಯಿತು ಸಚಿನ್ ಜೊತೆ ಮಾಡಿ, ಫಸ್ಟ್ ಟೈಮ್ ಮಾಡಿರೋದು.
ಓಕೆ, ಬಟ್ ಸಿನಿಮಾ ಅಲ್ಲಿ ತುಂಬಾ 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 ಮುದ್ದಾಗಿ ಕಾಣಿಸ್ತಾ ಇದ್ದಾರೆ, ಅದ್ಭುತವಾಗಿ ಕಾಣಿಸ್ತಾ ಇದ್ದಾರೆ, ಒಂದು ಹೊಸ ಪಾತ್ರದಲ್ಲಿ ಕಾಣಿಸ್ತಿದ್ದಾರೆ ಅಂತ ನಾನು ಕೇಳ್ವಿ ಪಟ್ಟೆ.
ಹೌದು, ತುಂಬ ಹೊಸ ಪಾತ್ರ ಎಲ್ರಿಗೂ.
So let's watch it in the movie Kamal Sridevi.
ಆ್ಯಕ್ಚುಲಿ ಇದು ತುಂಬ ಹೊಸದಾಗಿರುತ್ತೆ ನಾನು ನೋಡಿದ್ರೆ ಸ್ಕ್ರೀನಲ್ಲಿ.
ಎಲ್ಲಾರ ಪಾತ್ರನೂ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ.
ಎಲ್ಲ ಕ್ಯಾರೆಕ್ಟರ್ಸು ತುಂಬ ಅದ್ಭುತವಾಗಿ ಬಂದಿದೆ,
ಎಲ್ಲ ಕ್ಯಾರೆಕ್ಟರ್ಸು ತುಂಬಾ ಡಿಫೈನ್ಡ್ ಆಗಿದೆ ರೋಲ್ಸು ಎಲ್ಲರಿಗೂ. ಅದನ್ನ ನೀಟಾಗಿ ಎಲ್ಲ ಎಕ್ಸಿಕ್ಯೂಟ್ ಮಾಡಿದ್ದಾರೆ.
ಆ್ಯಪ್ಟ್ ಆಗಿದೆ.
ನಮ್ಮ ಶ್ರೀದೇವಿ ಅವ್ರು ಹೇಳ್ಬೇಕು, ಅವರು ನಮ್ಮ ಸಿನಿಮಾಗೆ ಬಂದಿದ್ದು ಹೇಗೆ?
ನಿಮ್ಮ ಸಿನಿಮಾಗೆ ನಾನು ಆ್ಯಕ್ಚುಲಿ ಪರಿಚಯ ಆಗಿದ್ದು ನಮ್ಮ ನಾಯಕ ನಟ ಇನ್ನೊಬ್ರು ರಾಜ್ವರ್ಧನ್ ಅಂತಿದಾರಲ್ಲ, ಅವರ ಕಡೆಯಿಂದ. ಅವ್ರು ನನಗೆ ಕಮಲ್ ಶ್ರೀದೇವಿ ಪರಿಚಯ ಮಾಡಿಕೊಟ್ಟಿದ್ದು. ಅಫ್ಕೋರ್ಸ್ ಅವ್ರು ನಮ್ಮ ಕ್ರಿಯೇಟಿವ್ ಬೋರ್ಡ್ ಹೆಡ್ ಸಿನಿಮಾಗೆ. ಅದಕ್ಕೆ ತುಂಬ ಕ್ರಿಯೇಟಿವ್ ಆಗಿ ಅದ್ಭುತವಾಗಿ ಸಿನಿಮಾ ಮೂಡ್ ಬಂದಿದೆ. ನಾನು ಡಬ್ಬಿಂಗಲ್ಲಿ ಮಾತ್ರ ನೋಡಿರೋದು. ಒಂದು 63 ದಿನ ಶೂಟಿಂಗ್ ಮಾಡಿದ್ದೀವಿ. ಆ 63 ದಿನದಲ್ಲಿ ನಾವೆಲ್ಲರೂ ಇಷ್ಟು ಕ್ಲೋಸ್ ಆಗಿರೋದು ನಿಮಗೆ ಗೊತ್ತಾಗತ್ತೆ.
ಹೌದು
ಸೊ ಅಷ್ಟು ನಮಗೆ ಒಟ್ಟಿಗೆ ಕೆಲಸ ಮಾಡಿ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು ಅಂತ. ಸೊ ನಿಮಗೆ ಲೊಕೇಶನ್ಸ್ ಬಗ್ಗೆ, ನಮ್ಮ ಸಿನಿಮಾಲಿ ಏನೋ ಸೆಟ್ ಎಲ್ಲ ಹಾಕಿದೀವಿ, ಅದ್ರ ಬಗ್ಗೆ ಏನನ್ಸ್ತು?
ಸಿನಿಮಾಗೆ ರಿಕ್ವೈರ್ಮೆಂಟ್ ಇತ್ತು, ಒಂದು ಎರಡು ಒಳ್ಳೆ ಸೆಟ್ ಬೇಕಿತ್ತು. ಒಂದು police station set, because it's a murder mystery, police station plays an important part ಅಲ್ಲ. ಸೊ ಅದೊಂದು ಸೆಟ್ ಇದೆ. ಆಮೇಲೆ ಇನ್ನೊಂದು ತುಂಬ ಯೂನಿಕ್ ಆಗಿ ಒಂದು ಸೆಟ್ ಇದೆ, ಅದನ್ನು ರಿವೀಲ್ ಮಾಡಲ್ಲ, ಅದು ಸಿನಿಮಾಲಿ ನೋಡಿ, ಅದನ್ನು ಯಾರೂ ಎಕ್ಸ್ಪೆಕ್ಟ್ ಮಾಡಿರಲ್ಲ. ಅದು ಒಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಅದು.
ಓಕೆ, ಸೊ ನಾನಿವತ್ತು ಇದೇ ಕನಕಾಂಬ್ರ ಕಲರ್ ಬಟ್ಟೆಯಲ್ಲಿ ಕಾಣಿಸ್ಕೊಳ್ತಾ ಇದ್ದೀನಿ. ಸಿನಿಮಾದಲ್ಲಿ ಒನ್ ಆಫ್ the costumes ಅಂತ ಹೇಳ್ಬೋದು. ಇವಾಗ ಸಚಿನ್ ಅವರು ಮಾಡ್ತಿರುವಂತ ಪಾತ್ರ ಸಿನಿಮಾದಲ್ಲಿ ಅದು ತುಂಬಾ ಯುನೀಕ್ ಆಗಿದೆ.
ಹೌದು.
ಅದು ನೀವು ಹೇಳ್ಬೋದು ಅಂದ್ರೆ ಸ್ವಲ್ಪ ನಮ್ ವೀಕ್ಷಕರಿಗೋಸ್ಕರ ಗ್ಲಿಮ್ಸ್.
ನಾನೊಬ್ಬ ಡೈರೆಕ್ಟ್ರು, ಅದು ಆಲ್ರೆಡಿ ನನ್ನ ಪ್ರೆಸ್ ಮೀಟಲ್ಲೆಲ್ಲ ಹೇಳ್ದಂಗೆ ಫಿಲಮ್ ಒಳಗಡೆ ನಾನೊಬ್ಬ ಡೈರೆಕ್ಟ್ರು, ಕನ್ನಡ ಅಭಿಮಾನಿ, ಕನ್ನಡ ಸಿನಿಮಾ ಬಗ್ಗೆ ತುಂಬ ಪ್ರೀತಿಯಿಂದ ಸಿನಿಮಾ ಮಾಡಿ, ಆ ಸಿನಿಮಾ ಏನಾಯಿತು, ಅದಾದಮೇಲೆ ನನಗೇನಾಯಿತು ಸಿನಿಮಾದೊಳಗಡೆ, ಶ್ರೀದೇವಿ ಅವ್ರ ಎಂಟ್ರ್ ಆದಮೇಲೆ ಇನ್ನೆಷ್ಟೆಷ್ಟು ಕಷ್ಟಪಟ್ಟೆ ಸಿನಿಮಾದಲ್ಲಿ, ಅದೆಲ್ಲ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ.
ಓಕೆ, Okay, super. ನಾವ್ ಹಿಂಗೆ ಈ ಮಾರ್ಕೆಟ್ ಅಲ್ಲಿ ಹಿಂಗೆ ಹುಡ್ಕಾಡ್ತಾ ಹೋಗೋಣ, ಇನ್ನೇನಾದ್ರೂ ಸಿಗುತ್ತಾ ಅಂತ.
ಓಕೆ ಓಕೆ,
ಸೊ ಅಟ್ಲೀಸ್ಟ್ ನಮ್ಮ ಪಾತ್ರಗಳ ಬಗ್ಗೆ ನಾವ್ ಇನ್ನಷ್ಟು ಎಕ್ಸ್ಪೀರಿಯನ್ಸಸ್ ನ ಶೇರ್ ಮಾಡ್ಕೊಳ್ಳೋಣ.
ನೋಡೋಣ, ಹಾಗೇನೇ
ಓಕೆ,
ಎಕ್ಸ್ಪ್ಲೋರ್, ಮಾರ್ಕೆಟ್ ಎಕ್ಸ್ಪ್ಲೋರ್.
ಹಾ ಹಾ ಓಕೆನಾ?
ಎಕ್ಸ್ಪ್ಲೋರ್ ಮಾಡೋಣ.
ಸೊ ನಮ್ಮ ಚಿತ್ರ ಕಮಲ್ ಶ್ರೀದೇವಿಯಲ್ಲಿ ಅಕ್ಷಿತಾ ಅವರು ಒಂದ್ ಪಾತ್ರ ಅಂತ ಗೊತ್ತಾಯ್ತು.
ಹ್ಞೂ
ಓಕೆ, ನಾನು ಒಂದ್ ಪಾತ್ರ ಅಂತ ಗೊತ್ತಾಯ್ತು, ನೀವು ಒಂದ್ ಪಾತ್ರ ಅಂತ ಗೊತ್ತಾಯ್ತು.
ಹ್ಞೂ
ಇನ್ನು ಬಾಕಿ ನಮ್ಮಲ್ಲಿ ತುಂಬಾ ಅದ್ಭುತವಾದಂತ ನಟರು, ತುಂಬಾ ವೆಲ್ ನೋನ್ ನಟರೆಲ್ಲ ಇದ್ದಾರೆ ಅಂತ ಗೊತ್ತು.
ಹೌದು, Ramesh Indra sir,
ಕಿಶೋರ್ ಸರ್ ಇರ್ಬೋದು, ರಮೇಶ್ ಇಂದ್ರ ಸರ್ ಆಗಿರ್ಬೋದು, ಉಮೇಶ್ ಅಣ್ಣ ಇರ್ಬೋದು, ಮಿತ್ರಾ ಸರ್ ಇರ್ಬೋದು, ಹಾಗೇನೆ ಇನ್ನೆಲ್ಲ ನಮ್ಮ ಜಾನಿ, ಇನ್ನು ಮಿಕ್ಕಿದ ಎಲ್ಲ ಕಲಾವಿದ್ರು ತುಂಬ ಚೆನ್ನಾಗಿ ಬಂದಿದ್ದಾರೆ.
ಹ್ಮ್
ಅದು ಬಿಡಿ, ಅದು ಪಾತ್ರದ ಪ್ರಕಾರ ಹೋಗೋಣ.
ಹ್ಮ್
ನೀವು KR ಮಾರ್ಕೆಟಲ್ಲಿ ಇವತ್ತೇನು ಮಾಡ್ತಾ ಇದ್ದೀರಾ?
ನಾವು ಇವತ್ತು ಫೋಟೋ ಶೂಟ್ ಇಂದ ನಮ್ಮ ಪ್ರಮೋಷನ್ ನ ಸ್ಟಾರ್ಟ್ ಮಾಡೋಣ ಅಂತ ಅನ್ಕೊಂಡ್ವಿ.
ಹ್ಞೂ
ಸೊ ಹಂಗಾಗಿ ಒಂದ್ ಸ್ವಲ್ಪ ಕ್ಯಾಂಡಿಡ್ ರೊಮ್ಯಾಂಟಿಕ್ ಪಿಕ್ಚರ್ಸ್ ನ ಈ ಒಂದು ಅದ್ಭುತವಾದಂತ ಮಾರ್ಕೆಟ್ ಅಲ್ಲಿ ಶೂಟ್ ಮಾಡಿ.
ಫುಡ್ ಸ್ಟಾಲಲ್ಲಿ ರವಿ ಸರ್ನ ಜ್ಞಾಪಿಸ್ಕೊಂಡು ಮಾಡ್ತಾಯಿದ್ದೀರಾ?
ಎಸ್, ಹೂವು ಮತ್ತೆ ಹಣ್ಣು ಅಂತ ಬಂದ್ರೆ ನಮ್ಗೆ Ravi sir.
Ravi sir.
Ravi sir is the main.
ಹಾಂ,
So ಅವರ ಒಂದು ಇನ್ಸ್ಪಿರೇಷನ್ ಅಲ್ಲಿ ನಾವಿವತ್ತು ಕಮಲ್ ಶ್ರೀದೇವಿ ನಟರು KR ಮಾರ್ಕೆಟ್ಗೆ ಬಂದು ಫೋಟೋ ಶೂಟ್ ಮಾಡ್ತಾ ಇದೀವಿ.
Okay okay.
Romance ಅಂದ್ರೇನೆ ರವಿ ಸರ್.
ರವಿ ಸರ್.
ಜೈ ರವಿ ಸರ್.
ಸೊ ಈಗ KR ಮಾರ್ಕೆಟಲ್ಲಿ ನಿಮ್ಮ ಫೋಟೋ ಶೂಟ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ನನ್ನ ಫೋಟೋಶೂಟ್ ಆ್ಯಕ್ಚುಲಿ ಫಸ್ಟ್ ಟೈಮ್ ನಾನು KR market ಒಳಗಡೆ ಬಂದಿರೋದು. ಇಷ್ಟು ವರ್ಷ ಬೆಂಗಳೂರಲ್ಲಿದ್ದು.
ಹ್ಞೂ ಹ್ಞೂ
ಸೊ ತುಂಬ ಅದ್ಭುತವಾಗಿತ್ತು ಆ್ಯಂಡ್ ತುಂಬ ಕಲರ್ಫುಲ್ ಆಗಿತ್ತು.
ಹ್ಞೂ
ಏನೇನ್ ತಗೊಂಡ್ರಿ?
ಏನು ತೊಗೊಂಡ್ರಿ?
ಏನೇನ್ ತಗೊಂಡ್ರಿ?
ಸೊ ನಮ್ಮ ಪ್ರೊಡ್ಯೂಸರು ಬಾಳೆಹಣ್ಣು ಎಲ್ರಿಗೂ, ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾಡಿಲ್ಲ ಅನ್ಕೊಂಡು ಎಲ್ರಿಗೂ
ಅಯ್ಯೋ.
Early morning energy ಇರಲಿ, ಯಾಕಂದರೆ 2-3 ಅವರ್ಸಿಂದ ಎಲ್ಲ ವರ್ಕ್ ಮಾಡ್ತಿದ್ದಾರೆ.
early morning healthy breakfast
ಸೊ ಎಂಟೈರ್ ಟೀಮ್ಗೆ ಒಂದು ಸ್ವಲ್ಪ ನೆಕ್ಸ್ಟ್ ಒಂದು 3 ಅವರ್ಸ್ ವರ್ಕ್ ಮಾಡೋದಕ್ಕೆ ಬೂಸ್ಟ್ ಇರಲಿ ಅಂದ್ಬಿಟ್ಟು ಒಂದೊಂದು ಬಾಳೆಹಣ್ಣು.
ಬಾಳೆಹಣ್ಣು ಕೊಟ್ಟರು.
ಸೂಪರ್. ನಿಮ್ಮ ಇದು ನಮ್ಮ ಕಮಲ್ ಶ್ರೀದೇವಿ ಶೂಟಿಂಗ್ ಮೈಸೂರಲ್ಲೂ ನಡೀತು ಅಂತ ಕೇಳಿದೆ.
ಹೌದು, ಎಸ್,
ನಾನು ಇದ್ದೆ, ಬಟ್ ವೀಕ್ಷಕರಿಗೆ ಹೇಳುವಾಗ ನಾನು ಇರ್ಲಿಲ್ಲ ಅನ್ನೋ ಥರ ಹೇಳ್ತಿದ್ದೀನಿ. ಸೊ ಹೆಂಗಿತ್ತು ಮೈಸೂರಲ್ಲಿ? ಯಾವ್ಯಾವ ಲೊಕೇಶನ್ಸ್ ಅಲ್ಲಿ ಶೂಟ್ ಮಾಡಿದ್ರಿ?
ಮೈಸೂರು ಅದು ನನ್ನೊಂದು ಎಮೋಷನ್. ನನಗೆ ಮೈಸೂರಲ್ಲಿ ಶೂಟ್ ಮಾಡಬೇಕು ಅಂತ ತುಂಬ ದಿನದ ಆಸೆ ಇತ್ತು.
Yes yes
so ಈ ಫಿಲಮಲ್ಲಿ ಕೂಡ ಬಂತು. ಅದು ಆ ಜಾಗನೂ ತುಂಬ ನೀವು ನೋಡಿದ್ರು ಯಾರು ಸಿನಿಮಾದಲ್ಲಿ ಅದು ಮೈಸೂರಲ್ಲಿ ಶೂಟ್ ಮಾಡಿದ್ರು ಅಂತ ಹೇಳೋಕ್ಕಾಗಲ್ಲ.
ಸೀರಿಯಸ್ಲಿ?
ಸೊ ಅದು ಎಲ್ಲ ಆದಮೇಲೆ ಅದ್ರ ಬಗ್ಗೆ ರಿವೀಲ್ ಮಾಡ್ತೀವಿ. ಅದೊಂದು Great experience.
Okay, super. ಕೇಳಿಸ ಇದ್ರಲ್ಲಿ ಗೊತ್ತಾಗ್ತಿಲ್ವಾ? ಓಕೆ ಓಕೆ, ಹಾಂ, ಅಲ್ಲಿ ಮೈಕ್ ಇದೆ, ಬಟ್ ಸ್ಟಿಲ್ ಇನ್ನೊಂದು mic.
ಯಾ so ಮೈಸೂರಲ್ಲಿ ನಾವು ಒಂದು ವೀಕ್ 10 ಡೇಸ್ ಶೂಟ್ ಮಾಡಿದ್ವಿ.
Okay, so Mysuru experience, sorry. ಹ್ಞೂ
ಆ ವೀಕ್ 10 ಡೇಸ್ ಶೂಟ್ ಮಾಡ್ಬೇಕಾದ್ರೆ ಬೆಳಗ್ಗೆ ಎದ್ದು ಚಾಮುಂಡಿ ತಾಯಿ ಒಂದು ನಮಸ್ಕಾರ ಹಾಕಿ ಶುರು ಮಾಡ್ಬೇಕಾದ್ರೆ ಆ ಎನ್ವೈರ್ಮೆಂಟು, ಆ ವೈಬೇ ಬೇರೆ.
ಹ್ಞೂ
ಟಚ್ವುಡ್ ಎಲ್ಲೋ ಚಾಮುಂಡಿ ತಾಯಿ ನಮ್ಮ ಫಿಲಮಲ್ಲಿ ಬಂದು ಹೋಗಿದ್ದಾರೆ ದಸರಾ ಸೆಲೆಬ್ರೇಷನ್ ಟೈಮಲ್ಲಿ.
ಸೂಪರ್. ಹ್ಞೂ
ಸೊ ಅದೆಲ್ಲಾನು ಕೂಡಿ ಎಲ್ಲ ಒಳ್ಳೇದಾಗುತ್ತೆ ಅಂದ್ಕೊಂಡಿದ್ದೀವಿ. ಎಂಟೈರ್ ಟೀಮ್ ಮೈಸೂರು ಶೆಡ್ಯೂಲ್ ಪ್ರತಿಯೊಬ್ಬರು ಆ್ಯಕ್ಟರ್ಸ್ ಇದ್ದಾರೆ, ಪ್ರತಿಯೊಬ್ಬರೂ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ.
ಹ್ಞೂ
ಅದ್ರ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಳಿ, ಯಾಕೆಂದರೆ
ಹೌದು, ನಿಮಗೆ ಆ್ಯಕ್ಚುಲಿ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ.
ಹೌದು ಹೌದು.
ಸೊ ಇವಾಗ ನೀವು ಹೇಳಿ, ನಿಮ್ಮ ಮೈಸೂರು ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಶೂಟಿಂಗಲ್ಲಿ?
ಮೈಸೂರಲ್ಲಿ ನಾನು ಆ್ಯಕ್ಚುಲಿ ಮೈಸೂರಿಗೆ ತುಂಬ ರೇರಾಗಿ ಹೋಗೋದು, ಅಂದರೆ ಶೂಟಿಂಗ್ ಇದ್ದರೆ ಮಾತ್ರ ಹೋಗೋದು. ಯಾಕಂದ್ರೆ ಈವನ್ ದೋ ತುಂಬ ಕ್ಲೋಸ್ ಬೈ ನಮಗೆ ಬೆಂಗಳೂರಿಗೆ ಇವಾಗ, ಆದ್ರೂ ಶೂಟಿಂಗ್ ಇರೋ ಟೈಮಲ್ಲಿ ಮಾತ್ರ ಹೋಗ್ತೇವೆ.
ಹ್ಮ್
ಬಟ್ ದಸರಾ ಟೈಮಲ್ಲಿ ಹೋಗಿದ್ದು ಅದು ಮಾತ್ರ what an experience. ಆ ಲೈಟ್ಸು ಅದೆಲ್ಲ, ಅಲ್ಲೊಂದಷ್ಟು ಕ್ಯಾಂಡಿಡೇಟ್ಸ್ ಎಲ್ಲ ಶೂಟ್ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು ಆ ಜನರ ಮಧ್ಯೆ. ಯಾಕೆಂದ್ರೆ ಒಂದು ಮೇಡಪ್ ಆಗಿ ನಾವು ಬೇರೆ ಆರ್ಟಿಸ್ಟ್ನ ತಳ್ಳಿಬಿಟ್ಟು ಕ್ಯಾಮ್ರಾದಲ್ಲಿ ಆ್ಯಕ್ಟ್ ಮಾಡೋ ಅದು ಬೇರೆ ಥರ.
ಹ್ಮ್
ಯಾರು ನಮಗೆ ಶೂಟಿಂಗ್ ಅವ್ರಿಗೆ ಗೊತ್ತೇ ಇಲ್ಲ ಅಲ್ಲಿ, ಬಟ್ ಜನರ ಮಧ್ಯೆ ಬೆರೆತು ನಾವು ಶೂಟ್ ಮಾಡಿದ್ವಲ್ಲ, ಅದು ಸಖತ್ ಎಕ್ಸ್ಪೀರಿಯನ್ಸ್ ನನಗೆ.
ಎಕ್ಸಲೆಂಟ್ ಅಂತ.
ಅದೆಲ್ಲ ನೀವು ಹೆಂಗೆ ಕಮಲ್ ಶ್ರೀದೇವಿಗೆ ಬಂದಿದ್ದು, ನಿಮ್ಮನ್ನ ಯಾರು ಕರ್ಕೊಂಡ್ಬಂದ್ರು?
ಆ್ಯಕ್ಚುಲಿ ನನಗೆ ಪ್ರವೀಣ್ ಸರ್ ಇದ್ದಾರಲ್ವಾ, ಸೊ ಪ್ರವೀಣ್ ಸರ್ ಇಂಟ್ರಡ್ಯೂಸ್ ಮಾಡಿದ್ರು ರಾಜ್ ಅವ್ರಿಗೆ.
ಹಾ,
ಆಮೇಲೆ ಡಿರೆಕ್ಟರ್ ಓಕೆ ಕರೆಸಿ ನೋಡೋಣ ಪಾತ್ರ ಮಾಡ್ತಾರಾ ಅಂತ. ಆದ್ರೂ ಕ್ವೆಶನ್ ಮಾರ್ಕ್ ಇತ್ತು ಅವ್ರಿಗೆ, ಎಷ್ಟು ಇನ್ನೋಸೆಂಟ್ ಆಗಿ ಕಾಣ್ತಾ ಇದೆ ಇವ್ರು ಹೆಂಗೆ
ಓ, ನಿಮಗ್ ಮಾತ್ರನಾ? ಇಲ್ಲ ಇಲ್ಲ, ಅವ್ರ ಮುಖದಲ್ಲಿ ಕ್ವೆಶ್ಚನ್ ಮಾರ್ಕ್ ಎಲ್ಲ ಆರ್ಟಿಸ್ಟ್ಗೂ ಇದೆ.
ಅದು ನಮ್ಮ ಡೈರೆಕ್ಟ್ರಿಗೆ ಎಲ್ಲರ ಮೇಲೂ ಕ್ವಶನ್ ಮಾಡಿ.
ಅಲ್ಲ, ಕಾಣೋದು ಮಾತ್ರ ಇನ್ನೋಸೆಂಟ್ ಸರ್, ಪಾತ್ರ ಬಂದಾಗ ಇಳ್ದ್ಬಿಟ್ಟು ಮಾಡ್ತೀನಿ ಅಂತ. ಓಕೆ ಓಕೆ ನೋಡೋಣ ಅಂತಂದ್ರು. ಸೊ ಹಂಗೆ ನಾನು ಟೀಮ್ಗೆ ಇಂಟ್ರಡ್ಯೂಸ್ ಆದೆ.
ನನಗೂ ಹಂಗೆ ಹೇಳಿದ್ರು ಸಚಿನ್ ಅವರವರು ಫಸ್ಟ್ ಸ್ಟಾರ್ಟಿಂಗ್ ಬಂದಾಗ, ಇಲ್ಲ ಮೇಡಮ್ ಯಾಕೋ ನನ್ಗೆ ನೀವು ತುಂಬಾ ಇದಕ್ಕೆ ಚಿಕ್ಕವ್ರ ತರ ಕಾಣಿಸ್ತೀರಾ, ಯಾಕೋ ತುಂಬಾ ಸಣ್ಣ ಕಾಣಿಸ್ತೀರಾ ಸರ್, ನೀವು ನನ್ನ ಕೆಲಸ ನೋಡೇ ಇಲ್ವಾ ಇದಕ್ಕೆ ಮುಂಚೆ ಅಂತ ನಾನು ಕೇಳಿದೆ ಅವ್ರನ್ನ. ಇಲ್ಲ ಇಲ್ಲ, ನೋಡಿದೀನಿ ನೋಡಿದೀನಿ, ಬಟ್ ನಮ್ಮ ಪಾತ್ರಕ್ಕೆ ಅಂತ ಅಂದಾಗ ನೀವು ನೋಡಿ ಸಿನಿಮಾ ಶೂಟಿಂಗ್ ಆಗೋವಾಗ ನೋಡಿ ಅಂತ ಫುಲ್ ಚಾಲೆಂಜ್ ಹಾಕಿದ್ದೆ. I hope I have match that challenge.
ಇಲ್ಲ ಇಲ್ಲ, ಡೇ ಒನ್ನೇ ಖುಷಿ ಪಟ್ಟರು ಡೈರೆಕ್ಟ್ರು, ಇಬ್ರದನ್ನು ಅಪ್ರೂವ್ ಮಾಡಿದ್ರು.
Okay, super.
ಆಮೇಲೆ ನಮಗೆ ಫಿಲಮ್ ಈಗ ಎಡಿಟಿಂಗ್ ಟೇಬಲಲ್ಲಿ ನೋಡ್ತಾ ಇದ್ದಾಗ ತುಂಬ ಖುಷಿ ಬಿಡುತ್ತೆ. ಯಾಕಂದರೆ ಎಂಟೈರ್ ಟೀಮ್ ಕೆಲಸ ಅಲ್ಲಿ ಕಾಣಿಸ್ತದೆ. ಹೋಪ್ಫುಲಿ ನೆಕ್ಸ್ಟು ಪಬ್ಲಿಕ್ ನೋಡಿದಾಗ ಸಿನಿಮಾನ ಎಂಜಾಯ್ ಮಾಡ್ತಾರೆ.
ಏ ಸೂಪರ್. ನಮ್ಮ ಕಡೆಯಿಂದ ಆರ್ಟಿಸ್ಟ್ ವಿಷಯ ಆಗಲಿ ಅಥವಾ ನಮ್ಮ ಸೆಟ್ಗಳ ವಿಷಯ ಆಗಲಿ ಅಷ್ಟೇ, ಇನ್ನೂ ಹೆಚ್ಚು ಮಾಹಿತಿ ಅಥವಾ ಇನ್ನೂ ಹೆಚ್ಚು ಪ್ರಮೋಷನ್ಸ್ಗೆ ನೀವು ಮುಂದೆ ಬರುವಂಥ ಕಮಲ್ ಶ್ರೀದೇವಿ ಪ್ರಮೋಷನ್ಸ್ನ ನೋಡಬೇಕು ಅಂತ ನಾನು ಕೇಳ್ಕೊಳ್ತೀನಿ.
ಈವೆಂಟ್ಸ್. ಎಸ್,
ಅದು ಅವಾಗಲೂ ಆ್ಯಂಕರ್ ಆಗಿ ನಮ್ಮ ಸಂಗೀತ ಭಟ್ ಅವರು.
ಅಟ್ಲೀಸ್ಟ್ ಅದರಿಂದ ನಿಮಗೆ.
ಸಂಗೀತ ಭಟ್ ಅವ್ರು ಇರ್ತಾರೆ.
ಅಯ್ಯೋ ಇಲ್ಲಪ್ಪ, ತುಂಬ ಚಾಲೆಂಜಿಂಗ್, ಕಷ್ಟ. ಆ್ಯಕ್ಚುಲಿ ಕ್ಯಾಮ್ರಾ ಹಿಂದೆ ಇರೋದು, ಕ್ಯಾಮ್ರಾ ಮುಂದೆ ಇರೋದು, ಈ ಥರ ಕೆಲಸ ನನಗೆ ಆ್ಯಕ್ಚುಲಿ ಕಷ್ಟನೇ, ಚಾಲೆಂಜಿಂಗ್ ಇದು. ಬಟ್ ಡೆಫಿನೆಟ್ಲಿ ಮುಂದೆ ಬರುವಂಥ ಕಮಲ್ ಶ್ರೀದೇವಿ ಪ್ರಮೋಷನಲ್ ಇವೆಂಟ್ಸ್ ಎಲ್ಲದನ್ನು ಮಿಸ್ ಮಾಡದೆ ನೋಡಿ, because ಪ್ರತಿಯೊಂದು ಪ್ರಮೋಷನಲ್ಲೂ ಒಂದೊಂದು ಸಿನಿಮಾದ ಎಳೆ ಬಿಟ್ಕೊಡ್ತಾರೆ. ಪಕ್ಕ ಅಲ್ವಾ?
ಎಸ್ ಎಸ್,
ಪಕ್ಕ ಎಲ್ಲ ಪಾತ್ರದ ಎಳೆಗಳು ಬಿಚ್ಚುತ್ತಾರೆ. ಸೊ ಹಾಗಾಗಿ ಮಿಸ್ಸೇ ಮಾಡಬೇಡಿ.
ತುಂಬಾ ಸಸ್ಪೆನ್ಸ್ ಆಗಿದೆ.
ಎಸ್, ಪೋಸ್ಟರಲ್ಲೇ ನಿಮ್ಗೆ ಆ್ಯಕ್ಚುಲಿ ಮಜಾ ಬಂದಿರತ್ತೆ.
ಸೊ
ನಿಮಗೆ ಪೋಸ್ಟರ್ ಬಗ್ಗೆ ನಿಮ್ಮ ಒಪಿನಿಯನ್ ಹೇಳಿಲ್ಲ ನೀವು.
ನಾನು ಫಸ್ಟ್ ಆ್ಯಕ್ಚುಲಿ ಪೋಸ್ಟರ್ ನೋಡಿದಾಗ ಇದೇನಪ್ಪ ಇದು AI ಅಲ್ಲಿ ಮಾಡ್ಬಿಟ್ಟಿದ್ದಾರೆ ಪೋಸ್ಟರ್ನ ಅಂತ. ಬಟ್ ಅದರಲ್ಲಿ ತುಂಬ ಇನ್ ಡೆಪ್ತ್ ಹೋದಾಗ ಕೆಲವೊಂದು ಆ್ಯನಿಮಲ್ಸು ಮತ್ತು ಅದೆಲ್ಲ ಸುತ್ತಕೊಂಡು ಬಳ್ಳಿ ಥರ ಇರೋದು, ಅದು ಆ್ಯಕ್ಚುಲಿ ಪಾತ್ರಗಳ ಒಂದು
ಆನಿಮಲ್ಸ್ ಒಂದು
ಡಿಸ್ಕ್ರಿಪ್ಷನ್.
ಏನಂತಾರೆ ಆ ವರ್ಣನೆ ಇರ್ಬೋದು ಅಥವಾ ಅದ್ರದ್ದು ಔಟ್ಲೈನ್ ಇರ್ಬೋದು.
ವರ್ಣನೆ.
ಅದರಲ್ಲಿ ನೀವು ಹುಡುಕ್ತಾ ಹೋದ್ರೆ ಇನ್ನಷ್ಟು ವಿಚಾರಗಳು ನಿಮ್ಗೆ ಗೊತ್ತಾಗುತ್ತೆ. ಬಟ್ ನಾವ್ಯಾಕೆ ಕ್ಲೂ ಕೊಡೋಣ, ಅವರು ಹುಡುಕ್ಲಿ ಅಲ್ವಾ?
ಹೌದು,
ಈಗ
ನೆಕ್ಸ್ಟ್ ಪ್ರಮೋಷನ್ ಅಲ್ಲಿ ಒಂದೊಂದು ಪ್ರಮೋಷನ್ ಅಲ್ಲೂ ನಿಮ್ಗೆ ಗೊತ್ತಾಗುತ್ತೆ.
ಆ ಬಳ್ಳಿಲಿ ಸಿಗಾಕೊಂಡಿರೋರು ಯಾರು? ಅಕ್ಷಿತಾನ, ಸಂಗೀತನ?
ಆಕ್ಚುಲಿ ಎಲ್ಲರೂ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ ಅನ್ಕೋತೀನಿ ನಾನು, ಎಲ್ಲ ಪಾತ್ರನೂ ಸಿಕ್ಕಾಕೊಂಡಿದೆ.
ಸೊ ಸಿನಿಮಾ ನೋಡಿದಾಗ ನೀವೆಲ್ಲ ಎಳೆ ಎಳೆ ಬಿಡಿಸಿದ್ರೆ ನಾವು ಆಕ್ಚುಲಿ ಆ ಒಂದು ಸುತ್ಕೊಂಡಿರೋ ಬಳ್ಳಿಯಿಂದ ಹೊರಗಡೆ ಬರ್ತೀವಿ.
Yes,
That's all I can say.
Thank you.
Thank you so much.
thank you.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.